ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ವ್ಲಾಗ್ ಏನಿರಲ್ಲ, ಹಬ್ಬದ ಪ್ರಯುಕ್ತ ರೆಸಿಪಿಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಒಂದೇ ವಿಡಿಯೋದಲ್ಲಿ ಎರಡು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ಚಕ್ಲಿ ಹಾಗೆ ರವೆ ಉಂಡೆನ. ನಾನು ಹಬ್ಬ ಆಗೋವರೆಗೂ ವಿಡಿಯೋ ಯಾವುದು ಶೇರ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಚಕ್ಲಿ ರೆಸಿಪಿ ಮಾತ್ರ ಸಖತ್ತಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಹಂಗಾಗಿ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ಬರೀ ರೆಸಿಪಿದು ಮಾತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರವೆ ಉಂಡೆನೂ ಸಹ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ಸಿಂಪಲಾಗಿ ಮಾಡಿದೆ. ರವೆ ಉಂಡೆ ಅಂತೂ ಒಂದು 10 ನಿಮಿಷಕ್ಕೆ ಮಾಡಿದೆ. ಅಷ್ಟು ಸಿಂಪಲಾಗಿ ಮಾಡಿದಂಥ ರವೆ ಉಂಡೆ ಅಷ್ಟೇ ಟೇಸ್ಟಿಯಾಗಿ ಬಂದಿತ್ತು. ಫಸ್ಟು ಸ್ವೀಟಿಂದ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ರವೆ ಉಂಡೆನ ಮಾಡಿದ್ದೆ. ಈಗ ಆ ರೆಸಿಪಿನ ಸಹ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರವೆ ಉಂಡೆ ಅಂತೂ ಒಂದು 10 ನಿಮಿಷಕ್ಕೆ ಮಾಡಿದೆ. 10 ನಿಮಿಷದೊಳಗಡೆನೇ ಆಯಿತು ಅಂತಲೇ ಹೇಳ್ಬೋದು. ಈಗ ರವೆ ಉಂಡೆ ಮಾಡೋದಕ್ಕೆ ಅರ್ಧ kg ಆಗುವಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಅರ್ಧ kg ರವೆಗೆ 1 ಕಪ್ ಆಗುವಷ್ಟು ಒಣಕೊಬ್ಬರಿ ತೊಗೊಂಡಿದ್ದೀನಿ. ಈಗ ಫಸ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಬಾಣಲಿಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಬಾದಾಮಿನ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ತುಪ್ಪದಲ್ಲಿ ಚೆನ್ನಾಗೆಲ್ಲ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ತುಪ್ಪಕ್ಕೇ ಈಗ ಅರ್ಧ kg ರವೆ ತೊಗೊಂಡಿದ್ನಲ್ವ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ರವೆ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ತುಪ್ಪದಲ್ಲಿ ಇದು ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಸೀಸಕ್ಕೆ ಹೋಗ್ಬಾರ್ದು, ಕೈ ಬಿಡ್ದಂಗೆ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ರವೆನ. ಸೀಸಿದ್ರೆ ರವೆ ಉಂಡೆ ಟೇಸ್ಟೇ ಹೊಲ್ಟೋಗುತ್ತೆ. ಹಂಗಾಗಿ ನೋಡಿ, ರವೆ ಎಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇಲ್ಲಿ ಅರ್ಧ kg ರವೆಗೆ ಒಂದು 3/4 ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ ಒಂದು 400 ಗ್ರಾಮ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಒಣಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ kg ರವೆಗೆ ಅರ್ಧ kg ಸಕ್ಕರೆ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿದ್ದೀನಿ. ಈಗ ಸಕ್ಕರೆ ಮತ್ತು ಒಣಕೊಬ್ಬರಿ ಹಾಕಿದ ಮೇಲೆ ಡ್ರೈ ಫ್ರೂಟ್ಸು, ಅದಾದಮೇಲೆ ಸ್ವಲ್ಪ ಏಲಕ್ಕಿನ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಈಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಬಾಣಲಿ ಬಿಸಿ ಇರುತ್ತೆ ರವೆ ಉಂಡೆ ಕಟ್ಟೋದಕ್ಕೆ, ಹಾಗಾಗಿ ಬೇರೆ ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಒಂದು 50 ml ಆಗುವಷ್ಟು ಬಿಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಬಾರ್ದು, ಸಾಕು ಒಂದು 50 ml ಆದರೆ ಸಾಕಾಗುತ್ತೆ ಅರ್ಧ kg ರವೆಗೆ. ಹಾಲು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ
ಈಗ ಬಿಸಿ ಇದ್ದಾಗೇ ರವೆ ಉಂಡೆನ ಕಟ್ಕೋಬೇಕು. ಸ್ವಲ್ಪ ತಣ್ಣಗಾಯಿತು ಅಂದರೆ ಸಕ್ಕರೆ ಎಲ್ಲ ಒಂಥರ ಪಾಕ ಥರ ಆಗುತ್ತೆ, ಆವಾಗ ಒಂಥರ ಪಿಚ ಪಿಚ ಅಂದಂಗೆ ಆಗುತ್ತೆ. ಹಂಗಾಗಿ ಬಿಸಿ ಇದ್ದಾಗಲೇ ರವೆ ಉಂಡೆನ ನಾವು ಉಂಡೆ ಮಾಡ್ಕೋಬೇಕಾಗುತ್ತೆ. ನಾನೊಂದು ಮೀಡಿಯಮ್ ಸೈಜ್ಗೆ ಮಾಡ್ಕೊಂಡಿದ್ದೆ. ನಾನು ದಪ್ಪ ಕಟ್ಟನೆ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೇಡ ಅಷ್ಟಿಷ್ಟು ದಪ್ಪ, ಇದನ್ನೇ ದಪ್ಪ ಆಯಿತು ಅಂದರು. ಹಾಗಾಗಿ ನಾನು ಒಂದು ಮೀಡಿಯಮ್ ಸೈಜ್ಗೆ ಕಟ್ಟಿದೆ. ನಾನು ಸ್ವಲ್ಪ ಒಂದು 5 ಉಂಡೆ ಮಾಡೋಣ ಸಾಕು, ದಪ್ಪವಾಗಿ ಕಟ್ಟೋಣ, ಪೂಜೆಗಿಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಬೇಡ ಇದೇ ದಪ್ಪ ಆಯಿತು ಅಂದರು. ಹಾಗಾಗಿ ನೋಡಿ ಈ ಸೈಜಲ್ಲಿ ರವೆ ಉಂಡೆನ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ಪೂಜೆಗೆ ಎತ್ತಿಟ್ಬಿಟ್ಟು ಪ್ರತಿಕುನ್ಗೆ ಸ್ವಲ್ಪ ತಿನ್ನಿಸಿದ್ದೆ, ಅವನು ಸ್ವಲ್ಪ ಹೆಚ್ಚಾಗಿ ಬಿಟ್ಟಿದ್ದು, ನಮ್ಮ ಮನೆಯವರು ತಿಂದರು, ಚೆನ್ನಾಗಿದೆ ಟೇಸ್ಟು ಅಂದರು. ಪೂಜೆಗೆ ಎಲ್ಲ ಒಂದು ಬಾಕ್ಸಲ್ಲಿ ಎತ್ತಿಟ್ಟಿದ್ದೀನಿ ಆವಾಗಲೇ.
ನೋಡಿ, ಪ್ರತೀಕುಗೆ ಲಾಸ್ಟಲ್ಲಿ ಬಾಣಲೆಯಲ್ಲಿ ಇತ್ತಲ್ವ ಪಾತ್ರೆಯಲ್ಲಿ, ಅದನ್ನ ತಿನ್ನಿಸಿದ್ದೆ. ಅವನಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ತಿನ್ನಿಸ್ದೆ. ಮತ್ತು ಸಕ್ಕರೆ ಸಹ ಸ್ವಲ್ಪ ಕಡಿಮೆ ಅನ್ನೋ ಥರನೇ ಹಾಕಿದ್ದೆ. ಸ್ವೀಟ್ ಅಷ್ಟೊಂದೇನು ಹಾಕಿರಲಿಲ್ಲ. ಅರ್ಧ kg ರವೆಗೆ ಅರ್ಧ kg ಸಕ್ಕರೆ ಹಾಕ್ಕೋಬೋದು, ಯಾಕಂದರೆ ಕೊಬ್ಬರಿ ಹಾಕೋದ್ರಿಂದ ಅರ್ಧ kg ಹಾಕ್ಕೋಬೋದು, ಸ್ವೀಟ್ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೇಲಿ ಸ್ವಲ್ಪ ಕಡಿಮೆನೇ ಬಳಸೋದು ನಾನು ಸ್ವೀಟು. ಹಂಗಾಗಿ ಈಗ ರವೆ ಉಂಡೆ ಅಂತೂ ಆಯಿತು, ಸಖತ್ತಾಗಿ ಬಂದಿತ್ತು. ಚಕ್ಲಿ ಮಾಡೋಣ ಅಂತೇಳ್ಬಿಟ್ಟು ಮಾಡಿದ್ದೆ. ಈ ಚಕ್ಲಿ ಅಂತೂ ಅಪ್ಪ ನನ್ನ ಲೈಫಲ್ಲೇ ನೋಡಿಲ್ಲ, ಇಷ್ಟು ಟೇಸ್ಟಿಯಾಗಿ ಇಷ್ಟು ಚೆನ್ನಾಗಿ ಬಂದಿರೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ಈಗ ನಾನಿಲ್ಲಿ 2 kg ಹಿಟ್ಟು ಎಲ್ಲ ರೆಡಿ ಮಾಡಿರೋದು. 1.5 kg ಅಕ್ಕಿ ತೊಗೊಂಡಿದ್ದೀನಿ. ಕರೆಕ್ಟು ಮೆಜರ್ಮೆಂಟ್ ಹೇಳ್ತೀನಿ ನೋಡಿ, ಈ ಥರ ಫಾಲೋ ಮಾಡಿ. ಚಕ್ಲಿ ಅಂತೂ ಲೈಫಲ್ಲೇ ಮಾಡಿರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. 1.5 kg ಅಕ್ಕಿನ ನಾನು ನೀಟಾಗೆಲ್ಲ ತೊಳೆದ್ಬಿಟ್ಟು ನೈಟು ಫ್ಯಾನಿನ ಗಾಳಿಯಲ್ಲೇ ಒಣಗಿಸಿದ್ದೆ. ಈಗ ಬೆಳಿಗ್ಗೆ ಒಂದು 11 ಗಂಟೆಯಲ್ಲಿ ಹುರಿತಾ ಇದ್ದೀನಿ. ಒಂದು ನೈಟೆಲ್ಲ ಗಾಳಿಯಲ್ಲೇ ಒಣಗಿಸಿದ್ದೆ, ಫ್ಯಾನಿನ ಗಾಳಿಯಲ್ಲಿ, ಬಿಸಿಲಿಗೇನು ಹಾಕೋದಕ್ಕೆ ಹೋಗಿರಲಿಲ್ಲ. 1.5 kg ಅಕ್ಕಿಗೆ 200 ಗ್ರಾಮ್ ಆಗೋಷ್ಟು ಹುರ್ಗಡ್ಲೆ, 1.5 kg ಅಕ್ಕಿಗೆ 200 ಗ್ರಾಮ್ ಹುರ್ಗಡ್ಲೆ, 150 ಗ್ರಾಮ್ ಆಗುವಷ್ಟು ಉದ್ದಿನ ಕಾಳು, 100 ಗ್ರಾಮ್ ಆಗುವಷ್ಟು ಹೆಸ್ರುಬೇಳೆ, 50 ಗ್ರಾಮ್ ಆಗುವಷ್ಟು ಸಬ್ಬಕ್ಕಿ. 1.5 kg ಅಕ್ಕಿಗೆ ಇಷ್ಟು ಮೆಜರ್ಮೆಂಟು. 200 ಗ್ರಾಮ್ ಹುರ್ಗಡ್ಲೆ, 150 ಗ್ರಾಮ್ ಉದ್ದಿನಕಾಳು, 100 ಗ್ರಾಮ್ ಹೆಸರುಬೇಳೆ, 50 ಗ್ರಾಮ್ ಸಬ್ಬಕ್ಕಿ. ಇದನ್ನೆಲ್ಲನ ಹುರ್ಕೊಂಡಿದ್ದೀನಿ. ಅಕ್ಕಿ, ಉದ್ದಿನಬೇಳೆ, ಹೆಸರುಬೇಳೆ ಮೂರು ತೊಳೆದ್ಬಿಟ್ಟು ನೈಟು ಫ್ಯಾನಿನ ಗಾಳಿಯಲ್ಲಿ ಒಣಗಿಸಿದ್ದೆ. ಹುರ್ಗಡ್ಲೆ ಸಬ್ಬಕ್ಕಿ ಮಾತ್ರ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಇದು 1.5 kg ಅಕ್ಕಿಗೆ ಇಷ್ಟು ಮೆಜರ್ಮೆಂಟು. ಟೋಟಲಿ 2 kg ಹಿಟ್ಟು ನಾನು ಹುರಿದ್ಬಿಟ್ಟು ಹಾಕಿಸ್ಕೊಬಂದಿದ್ದೀನಿ. ಜರಡಿ ಸಹ ಹಿಡಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು 2 kg ಹಿಟ್ಟಿದೆ. ಈಗ ನಾನು 1 kg ಹಿಟ್ಟಿಂದು ಮಾಡ್ತೀನಿ. ಈ ಕಪ್ಪು 1/4 kg ಕಪ್ಪು, ಇದರಲ್ಲಿ 4 ಕಪ್ ಆಗುವಷ್ಟು ಹಿಟ್ಟೇನಿದೆಯೋ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಮಿಕ್ಕಿರೋದು ಯಾವಾಗಲಾದರೂ ಮಾಡ್ಕೊಳ್ಳೋಣ, ಸಾಕು ಸದ್ಯಕ್ಕಿಷ್ಟು ಅಂತೇಳ್ಬಿಟ್ಟು 1 kgದು ಮಾತ್ರ ಮಾಡ್ತಾಯಿದ್ದೀನಿ. ಈಗ 4 ಕಪ್ ಆಗೋಷ್ಟು ಚಕ್ಲಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಚಕ್ಲಿ ಅಂತೂ. ಒಂದು ಸಲ ಟ್ರೈ ಮಾಡಿ, ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳಿದ್ನಿ, ಅದೇ ಥರ ಫಾಲೋ ಮಾಡಿ. ಈಗ 1 kg ಹಿಟ್ಟು ಹಾಕ್ಕೊಂಡು 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ನಿ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ವಲ್ಪ ಅಜ್ವಾಯಿನು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರು. ಹಿಂಗಿದ್ರೆ ಹಾಕ್ಕೋಬೋದು, ನಮ್ಮ ಮನೆಯಲ್ಲಿ ಹಿಂಗು ನಾವು ಬಳಸೋದಿಲ್ಲ, ಇದೊಂದಕ್ಕೆ ತಂದರೆ ಮತ್ತೆ ಅದು ವೇಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು ನಾನೇನು ಬಳಸಿಲ್ಲ. ಅದು ಹಾಕಿದ ಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಈಗ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ತೀನಿ. ಇದಕ್ಕಿನ್ನೂ ಬೆಣ್ಣೆ ಇದ್ದರೂ ಹಾಕ್ಕೋಬೋದು, ಬೆಣ್ಣೆ ಇತ್ತು ನಮ್ಮ ಮನೆಯಲ್ಲಿ, ಆದರೆ ನಾನು ತುಪ್ಪ ಕಾಯಿಸೋಕ್ಕೆ ಮತ್ತೆ ಸಾಲ್ಟೇಜ್ ಆಗುತ್ತೆ ಅಂತೇಳ್ಬಿಟ್ಟು ಎಣ್ಣೆನೇ ಕಾಯಿಸಿ ಹಾಕ್ಕೊಳ್ತಾಯಿದ್ದೀನಿ. ಒಂದು 3 ಸ್ಪೂನ್ ಆಗುವಷ್ಟು ಕಾಯಿಸ್ಬಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ತುಂಬ ಬಿಸಿ ಇರುತ್ತೆ. ಹಂಗಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಕೈಯಲ್ಲಿ ಚೆನ್ನಾಗಿ ಪ್ರತಿಯೊಂದು ಹಿಟ್ಟಿಗೂ ಎಣ್ಣೆ ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾವು ಮುಷ್ಟಿಯಲ್ಲಿ ಹಿಡಿದ್ರೆ ಅದು ಉಂಡೆ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಎಣ್ಣೆ ಹಾಕಿದ ಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನನಗೆ 1 kg ಹಿಟ್ಟಿಗೆ ಸುಮಾರು ಒಂದು 300 ml ಆಗೋಷ್ಟು ನೀರನ್ನ ತೊಗೊಳ್ತು. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಅನ್ನೋದು ಬರುತ್ತೆ. ಸ್ವಲ್ಪ ಗಟ್ಟಿ ಕಲಸಿದ್ವಿ ಅಂದರೆ ಪುಡಿ ಪುಡಿ ಆಗುತ್ತೆ, ಶೇಪ್ ಬರಲ್ಲ. ಸ್ವಲ್ಪ ತೆಳುವಾಗಿ ಕಲಸಿದ್ವಿ ಅಂದರೆ ಒಂಥರ ಎಲ್ಲ ಪಿಚ ಪಿಚ ಅಂದಂಗೆ ಆಗುತ್ತೆ, ಅದು ಶೇಪ್ ಬರಲ್ಲ. ಹಂಗಾಗಿ ನಾವು ಹಿಟ್ಟನ್ನು ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ನಾವು ಸುಮಾರು ಸಲ ಚಕ್ಲಿ ಮಾಡೋಕ್ಕೋಗಿ ಹಿಟ್ಟು ಸರಿಯಾಗಿ ಕಲಿಸ್ದಲೇ ಪುಡಿ ಪುಡಿ ಆಗಿರೋದು ಉಂಟು. ನಾನು ಈಗಲೂ ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡು ಒಂದು ಡೌಟಿನ ಮೇಲೆ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅಪ್ಪ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಹಿಟ್ಟು ಸಾಫ್ಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಚಕ್ಲಿ ಬರಲ್ಲ, ಒಡ್ಕೊಂಡು ಹೋಗುತ್ತೆ. ಹಾಗಾಗಿ ಸಾಫ್ಟಾಗಿ ಕಲಿಸ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಡ್ತಾಯಿದ್ನಿ. ಈಗ ನಮ್ಮನೇಲಿ ಚಕ್ಲಿ ಒಳ್ಳು ಇರಲಿಲ್ಲ, ಇತ್ತು. ನಾನು 2 ಚಕ್ಲಿ ಒಳ್ಳು <laughs> ಮುರಿದಾಕಿದ್ದೆ, ಅಲ್ಲ ಚಕ್ಲಿ ಒಳ್ಳು. ಇನ್ನೇನು ಮಾಡೋಣ ಅಂತೇಳ್ಬಿಟ್ಟು ಶಾವಿಗೆ ಒಳ್ಳಲ್ಲೇ ಚಕ್ಲಿ ಇದು ಬಿಲ್ಲೆ ಕೊಟ್ಟಿದ್ರಲ್ವ, ಇದರಲ್ಲೇ ಮಾಡ್ತಾಯಿದ್ದೀನಿ. ಚಕ್ಲಿ ಒಳ್ಳು ತರೋಣ ಅಂತ ಅಂದ್ಕೊಂಡೆ, ಆದರೆ ಈ ಶಾವಿಗೆ ಒಳ್ಳು ತಂದನಲ್ವ ಆ ಸೇಟು ಒಂಥರ ಮಾತಾಡಿದ್ರು ಅವತ್ತು. ಒಂದು 10 ರೂಪಾಯಿನೂ ಅವರು ಡಿಸ್ಕೌಂಟೇ ಕೊಡಲಿಲ್ಲ. ಹಂಗಾಗಿ ಏನು ಬಿಡೋ, ಏನಾದರೂ ಹೋಗಿ ತರೋದು ಅಂತೇಳ್ಬಿಟ್ಟು ಹೆಂಗೂ ಇದರಲ್ಲೇ ಒಂದು ಬಿಲ್ಲೆ ಬಂದಿದೆಯಲ್ಲ ಅದರಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಈಗ ಶಾವಿಗೆ ಒಳ್ಳಲ್ಲೇ ಚಕ್ಲಿ ಮಾಡ್ತಾಯಿದ್ದೀನಿ. ಮಹತ್ಗೆ ಹೇಳಿದ್ದೆ, ಹಿಂಗೆ ಒತ್ತಪ್ಪ ನಾನು ಪ್ಲೇಟ್ ಇಟ್ಕೊಳ್ತೀನಿ ಅಂತೇಳ್ಬಿಟ್ಟು. ಪಾಪ ಅವನು ಫಾಸ್ಟಾಗಿ ಒತ್ಬಿಟ್ಟ, ಬರಲೇ ಇಲ್ಲ. ನಮ್ಮ ಮನೆಯವರು ಇರಲಿಲ್ಲ, ಅವರು ಡ್ಯೂಟಿಗೆ ಹೋಗಿದ್ದರು. ಹಂಗಾಗಿ ಮಹತ್ ಕೇಳಿದೆ, ಹಿಂಗೆ ಒತ್ತಪ್ಪ ನಾನು ಪ್ಲೇಟ್ ಇಟ್ಕೊಳ್ತೀನಿ ಅಂತೇಳ್ಬಿಟ್ಟು. ಅಂದರೆ ಇದು ಶಾವಿಗೆ ಒತ್ತದಂಗಲ್ಲ ಈ ಚಕ್ಲಿ ಒತ್ತೋದು. ಅದಾದರೆ ಫಾಸ್ಟಾಗಿ ಒತ್ತಿದ್ರೂ ಆಗುತ್ತೆ. ಇದ್ರೆ ಈ ಚಕ್ಲಿ ತುಂಬ ಕಷ್ಟ ಆಯಿತು, ಮಹತ್ಗೆ ಒತ್ತಕ್ಕೆ ಬರಲಿಲ್ಲ. ಅದಾದಮೇಲೆ ಸದ್ಯ ನಮ್ಮ ಮನೆಯವ್ರು ಸಹ ಬಂದರು, ಲೇಟ್ ಮಾಡಲಿಲ್ಲ. ಅವ್ರು ಬಂದ ತಕ್ಷಣ ಈಗ ಕೆಳಗಡೆ ಇಟ್ಕೊಂಡ್ವಿ. ಇದು ಚಕ್ಲಿ ಒಳ್ಳೆ ಏನಿದೆಯಾ ಅದನ್ನ ಫುಲ್ಲು ಡೌನ್ ಆಗಿಬಿಡ್ತು. ನನಗೆ ಹಿಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಂದರೆ ನನಗೆ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ ಚಕ್ಲಿ ಶೇಪ್ ತೊಗೊಳಕ್ಕೆ. ಸುಮಾರು ಹೊತ್ತು ಟ್ರೈ ಮಾಡಿದ್ವಿ, ಸರಿಯಾಗಿ ಬರಲೇ ಇಲ್ಲ. ಒಂದು ಸುಮಾರು ಒಂದು 4-5 ಡೊಂಕ ಬೆಂಕಿ ಥರನೇ ಬಂದು, ನಾನು ಇದೇನಪ್ಪ ಎಂಥ ಕೆಲಸ ಮಾಡಿಕೊಂಡೆ, ಬೇರೆಯವ್ರದ್ದು ಯಾರ್ದಾದ್ರೂ ಇಸ್ಕೊಂಬರ್ಬೋದಾಯ್ತಲ್ಲ ಅಂದ್ಕೊಂಡೆ. ಯಾಕೋ ಸಖತ್ತು ಟೆನ್ಷನ್ ಆಗಿಬಿಡ್ತೆ. ಅಂದರೆ ಏನಾದರೂ ಅದರಲ್ಲಿ ಈ ಫ್ರೈ ಮಾಡೋ ಐಟಮ್ ಏನಾದರೂ ಸ್ವಲ್ಪ ಕೆಡ್ತು ಅಂದರೆ ಯಪ್ಪ ಯಾಕಾದರೂ ಮಾಡಿದ್ನೋ ಇದನ್ನೆಲ್ಲ ಹಿಡ್ಕೊಂಡು ಅನ್ನಿಸ್ಬಿಡ್ತು. ಅದಾದಮೇಲೆ ನಮ್ಮ ಮನೆಯವರು ಇದಾಗ ಕೆಲಸ ಅಲ್ಲಮ್ಮ, ನಾನು ಮಾಡಿಕೊಡ್ತೀನಿ, ನೀನು ಎಣ್ಣೆಯಲ್ಲಿ ಫ್ರೈ ಮಾಡಿ ಸಾಕು, ಇದು ಇಬ್ಬರಿಗಾದರೆ ಸೆಟ್ ಆಗಲ್ಲ, ಒಬ್ಬೊಬ್ಬರೇ ಮಾಡಬೇಕು ಅಂತೇಳ್ಬಿಟ್ಟು ಅವ್ರು ಆ ಗೋಡೆಗೆ ಹತ್ತ ಇಟ್ಬಿಟ್ಟು ಶಾವಿಗೆ ಒಳ್ಳ ಅದು ಅವರೇ ಒಬ್ಬರೇ ಒತ್ತಿದ್ರು. ನಾನು ಫ್ರೈ ಮಾಡಿದೆ. ನಾವೇನು ಲಕ್ಷ್ಮೀ ಕೂರಿಸಿ ಹಬ್ಬ ಮಾಡಲ್ಲ, ಇದೆಲ್ಲ ಮಾಡೋ ನೆಸೆಸಿಟಿ ಇರಲಿಲ್ಲ. ಆದರೆ ಹಬ್ಬ ಅಂದರೆ ಎಲ್ಲರೂ ಮನೆಯಲ್ಲೂ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಮಕ್ಕಳು ಇದ್ರಲ್ವ, ತಿಂತಾರೆ. ನಮ್ಮ ಮಹತ್ಗೆ ತುಂಬ ಇಷ್ಟ, ನಮ್ಮ ಮಹತ್ಕಿನ್ನ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಈ ಸ್ನ್ಯಾಕ್ಸ್ಗಳೆಲ್ಲ. ಹಂಗಾಗಿ ಇನ್ನೇನು ಪೂಜೆಗೆ ಮಾಡಿದರೂ ನಾವೇ ತಿನ್ನೋದು, ತಿನ್ನೋಕೆ ಮಾಡಿದರೂ ನಾವೇ ತಿನ್ನೋದು ಅಂತೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಚಕ್ಲಿ. ಇದು ಚಕ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಚಿಕ್ಕದಾಗಿ ಬಂತು, ಒಂಚೂರು ದಪ್ಪ ಬಂದಿದ್ದರೆ ಸಖತ್ತಾಗಿರೋದು. ಸೈಜು ಸ್ವಲ್ಪ ಚಿಕ್ಕದು ಅನ್ನಿಸ್ತು, ಹೋಲ್ಸು ಇನ್ನೊಂದು ಚೂರು ದಪ್ಪ ಇದ್ದಿದ್ದರೆ ಚೆನ್ನಾಗಿರೋದು. ಸ್ವಲ್ಪ ಚಿಕ್ಕದಾಯಿತು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂತು. ಮತ್ತು ನಮ್ಮ ಮನೆಯವ್ರು ಒಬ್ಬರೇ ಮಾಡಿದ್ರಲ್ವ, ಆ ಚಕ್ಲಿಗಳು ಮಾತ್ರ ಸಖತ್ತಾಗಿ ಬಂದು ತೋರಿಸ್ತೀನಿ ನಾನೀಗ. ನನಗೆ ಈ ಸರಿ ಹಬ್ಬ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಸುಮಾರು ಜನನ ಕೇಳಿದೆ, ಇದು 4ನೇ ವರ್ಷ ಮಾಡಬಾರ್ದು, ಇಷ್ಟು ಈ 3 ವರ್ಷನೇ ಸುಮ್ಮನೆ ಇದ್ದೀರಾ, ಇದೊಂದು ವರ್ಷ ಬಿಟ್ಬಿಡು, ನೆಕ್ಸ್ಟ್ ವರ್ಷದಿಂದ ಮಾಡು ಅಂತ ಹೇಳಿದರು. ಸರಿ ಇನ್ನೇನು ಮಾಡೋಣ ಅಂತೇಳ್ಬಿಟ್ಟು ಸ್ನ್ಯಾಕ್ಸ್ ಆದರೂ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲರೂ ಮನೆಯಲ್ಲೂ ಮಾಡ್ತಾಯಿರ್ತಾರೆ, ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, ನಮಗೂ ತಿಂದಂಗೆ ಆಗುತ್ತೆ. ಬೇರೆಯವ್ರು ಎಷ್ಟೇ ಕೊಟ್ಟರು ಅದು ಚೆನ್ನಾಗಿರಲ್ಲ. ನಾವು ಮನೇಲಿ ಮಾಡಿದ್ದೇ ಒಂಥರ ಹೊಟ್ಟೆ ತುಂಬ ತಿನ್ಬೋದು ಮತ್ತು ಬೇರೆಯವ್ರಿಗೂ ಕೊಡ್ಬೋದು ಅಂತೇಳ್ಬಿಟ್ಟು ನಾನು ಚಕ್ಲಿ ಮತ್ತು ರವೆ ಉಂಡೆ ಮಾಡಿದೆ. ಬೇರೆ ಇನ್ನೇನು ಮಾಡಲಿಲ್ಲ, ಇವೆರಡೇ ರೆಸಿಪಿನ ಮಾಡಿದ್ದು. ಹಾಗೆ ಇದನ್ನ ಶೇರ್ ಮಾಡೋಣ, ಈ ಚಕ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು, ಹಂಗಾಗಿ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಈ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಮದುವೆ ಆದಾಗಿದ್ದ ವರಮಹಾಲಕ್ಷ್ಮಿ ಹಬ್ಬ 3 ವರ್ಷ ಮಾಡಿದ್ನಷ್ಟೇ. 4ನೇ ವರ್ಷ ಮಾಡಬೇಕಾದ್ರೆ ನಮ್ಮಮ್ಮರ ಊರಿಗೆ ಹೋಗಿದ್ವಿ. ಹಂಗಾಗಿ ಆ ವರ್ಷ ಮಾಡೋಕ್ಕಾಗಿರಲಿಲ್ಲ. ಫಸ್ಟ್ನೇ ವಾರ ಅಮ್ಮರ ಊರಲ್ಲಿದ್ವಿ, ಹಬ್ಬ ಬಂದಿದ್ದ ವಾರ. ನೆಕ್ಸ್ಟ್ ವಾರ ಏನೋ ಆಯಿತು ಅಂತೇಳ್ಬಿಟ್ಟು ಮಾಡಿರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಇಯರು ನಮ್ಮ ಅತ್ತೆ ತೀರೋದ್ರು, ಹಂಗಾಗಿ ಮಾಡೋಕ್ಕಾಗಿಲ್ಲ. ಹಿಂದಿನ ವರ್ಷ ಮಾಡಬೇಕಾಯಿತು. 2 ವರ್ಷ ತುಂಬಿ 3ನೇ ವರ್ಷದಾಗ ಬಿದ್ದಾಗ ಮಾಡಬೇಕು. 3 ವರ್ಷ ತುಂಬಿ 4ನೇ ವರ್ಷದಾಗ ಬಿತ್ತು ಅಂದರೆ ಮಾಡಬಾರ್ದು. ಇಲ್ಲ 4 ವರ್ಷ ತುಂಬಿ 5ನೇ ವರ್ಷದಾಗ ಬಿದ್ದಾಗ ಮಾಡಬೇಕು. ಹಾಗಾಗಿ ನಮ್ಮದಿದು 4ನೇ ವರ್ಷ ಬೇಡ ಅಂತಂದರು, ಅದಕ್ಕೆ ಸುಮ್ಮನೆ ಅದೇ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂದರೆ. ನೋಡೋಣ ಮುಂದಿನ ವರ್ಷ ದೇವ್ರು ಹೆಂಗಿಟ್ಟಿರ್ತಾನೋ ಗೊತ್ತಿಲ್ಲ. ಈ ವರ್ಷ ಹಬ್ಬ ಅಂತೂ ಮಾಡಲ್ಲ, ಸ್ನ್ಯಾಕ್ಸ್ ಆದರೂ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದು ನೋಡಿ. ನಮ್ಮ ಮನೆಯವರು ಅವರೊಬ್ಬರೇ ಚಕ್ಲಿ ಒತ್ತು ಕೊಟ್ರಲ್ವ, ಆ ಶೇಪು ಎಷ್ಟು ಚೆನ್ನಾಗಿ ಬಂದಿದೆ, ದೊಡ್ಡದಾಗಿ ಮಾಡಿಕೊಟ್ರು. ಏನಂದರೆ ಸೈಜು ಇನ್ನೊಂದು ಚೂರು ದಪ್ಪ, ಹೋಲ್ಸ್ ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಚೆನ್ನಾಗಿರೋದು. ಈ ಪ್ರತೀಕ್ ಬೇರೆ ಜೊತೆಗೆ ಅಪ್ಪ ಇವನೊಂದು ಕಾಟ ಕೊಟ್ಟ ಅಂದರೆ ಇದೆಲ್ಲ ಯಾಕೆ ಬೇಕಾಗಿತ್ತಪ್ಪ ಅನ್ನಿಸ್ಬಿಡ್ತು. ಅಷ್ಟು ರಿಸ್ಕ್ ಆಯಿತು. ಈ ರಿಸ್ಕಲ್ಲೂ ಈ ಮಾಡಿದ್ನಲ್ವ, ಅದೊಂದು ಖುಷಿ ಆಯಿತು. ಸುಮಾರು ಜನ ಹೇಳ್ತಾರೆ, ಅಯ್ಯೋ ನಾನು ಒಬ್ಬಳೇ ಇದ್ದೀನಿ, ಒಬ್ಬಳೇ ಇದ್ದು ನಾನು ಹೆಂಗೆ ಮಾಡ್ಕೋಬೇಕು ಹೆಂಗೆ ಮಾಡ್ಕೋಬೇಕು ಅಂತ. ಬೆಂಗಳೂರಲ್ಲೆಲ್ಲ ಏನು 4-5 ಜನ ಇರ್ತಾರೆ, ಎಲ್ಲರ ಮನೇಲೂ ಒಬ್ಬೊಬ್ಬರೇ ಇರೋದು. ಮಾಡಬೇಕಷ್ಟೇ,
ಮಾಡೋ ಮನಸ್ಸಿರ್ಬೇಕಷ್ಟೇ. ಅದು ಬಿಟ್ಟು ನಾನು ಒಬ್ಬಳೇ ಇದ್ದೀನಿ ಒಬ್ಬಳೇ ಇದ್ದೀನಿ ಅಂದರೆ ಜೊತೆಗೆ ಯಾರೂ ಬರಲ್ಲ. ಬೆಂಗಳೂರು ಅಂದರೆ ಊರ ಕಡೆ ಆದರೆ ಯಾರಾದರೂ ಹಿಂಗೆ ಅಕ್ಕಪಕ್ಕದ ಮನೆಯವರು ಎಲ್ಪ್ ಮಾಡ್ತಾರೆ, ಸಿಟಿಯಲ್ಲೆಲ್ಲ ಯಾರೂ ಎಲ್ಪ್ ಮಾಡಲ್ಲ.
ಈಗ ನಮ್ಮ ಮನೆಯಲ್ಲೂ ನಾನು ಒಬ್ಬಳೇ ಇದ್ದಿದ್ದು, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದರು. ನಾನು ಅವ್ರನ್ನೆಂದೂ ಯಾವುದಕ್ಕೂ ಅವ್ರು ಬರಲಿ, ಅವ್ರು ಮಾಡಿಕೊಡ್ಲಿ ಅಂತ ನಾನು ಯಾವತ್ತೂ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಲ್ಲ. ನನ್ನ ಪಾಡಿಗೆ ನಾನು ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಅವರು ಬಂದರು. ಅಂದರೆ ಚಕ್ಲಿ ಶಾವಿಗೆ ಒಳ್ಳಲ್ವಾ, ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಕ್ಯೂರಿಯಾಸಿಟಿ, ನಾನು ಮಾಡ್ತೀನಿ ಅನ್ನೋ ಕ್ಯೂರಿಯಾಸಿಟಿಗೆ ಮಾಡಿಕೊಟ್ರಷ್ಟೇ. ಅಷ್ಟು ಬಿಟ್ಟರೆ ನಾನು ಒಬ್ಬಳೇ ಮಾಡ್ಕೊಳ್ತಾ ಇದ್ದೆ ನಿಧಾನಕ್ಕೆ.
ಫೈನಲಿ ಚಕ್ಲಿ ಅಂತೂ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರನ. ಹಾಗೆ ರವೆ ಉಂಡೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ, ಇನ್ನೂ ಒಂದಿನ ಟೈಮ್ ಇದೆ, ಮಾಡ್ಕೋಬೋದು ಆರಾಮಾಗಿ. ನನಗೆ ಬಾಯಲ್ಲಿ ಸ್ವಲ್ಪ ಹುಣ್ಣಾಗಿತ್ತು, ಹಂಗಾಗಿ ಮಾತಾಡಬೇಕಾದ್ರೆ ಸ್ವಲ್ಪ ತೊದಲಿದ್ದೀನಿ. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ರೆಸಿಪಿಗಳು. ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.